ಅನಾರೋಗ್ಯದಿಂದ ಶಾಶ್ವತವಾದಂತಹ ಒಂದು ಪರಿಹಾರ ಏನು ಎಂಬುದಾಗಿ ನೋಡೋಣ. ನಮಸ್ಕಾರ, ನಾನು Arun Krishna. ಎಷ್ಟೋ ಔಷಧಿಗಳನ್ನ ತಗೊಂಡು ವಿಫಲರಾಗಿರ್ತೀರ, ಅಂಥವರು ಕಡೆಯದಾಗಿ ಏನಾದರೂ ಪ್ರಯತ್ನ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಅವ್ರಿಗಾಗಿ ಈ ವಿಡಿಯೋ. ಏನು ಮಾಡಬೇಕು ಅಂತ ಹೇಳಿದ್ರೆ, ಧನ್ವಂತರಿಯನ್ನು ಸ್ಮರಣೆ ಮಾಡತಕ್ಕದ್ದು. ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಕಣ್ಮುಚ್ಕೊಂಡು ಧನ್ವಂತರಿಯನ್ನು ನೆನೆಸ್ಕೋಬೇಕು. ಹೇಗೆ ಅಂತ ಹೇಳಿದ್ರೆ, ಎಡಗೈಯಲ್ಲಿ ಅಮೃತ ಕಳಶವನ್ನು ಹಿಡಿದಿದ್ದಾನೆ, ಬಲಗೈಯಲ್ಲಿ ಜ್ಞಾನ ಮುದ್ರೆಯನ್ನು ಹಿಡಿದಿದ್ದಾನೆ, ಚಂದ್ರಮಂಡಲದ ಮಧ್ಯದಲ್ಲಿದ್ದಾನೆ, ನಮ್ಮ ಮೇಲೆ ಅಮೃತವನ್ನು ಸುರಿಸ್ತಾ ಇದ್ದಾನೆ. ನಮ್ಮ ದೇಹದಲ್ಲಿ 7 ಚಕ್ರಗಳಿರುತ್ತೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಅಂತ. ಈ ಅಮೃತವನ್ನು ಸೆಳೆದು ಇಟ್ಕೊತಾ ಇದೆ. ಆವಾಗ ಚಕ್ರಗಳು ಆಕ್ಟಿವೇಶನ್ ಆಗಿ ನಮಗೆ ಒಳ್ಳೆ ಆರೋಗ್ಯ ಬರುತ್ತೆ. ಇದ್ರ ಜೊತೆಗೆ ಆ ಔಷಧಿ ಮೇಲೆ ಕೈ ಇಟ್ಟು ಹೇಳತಕ್ಕದ್ದು ಈ ಮಂತ್ರವನ್ನು. ಏನು ಅಂತ ಹೇಳಿದ್ರೆ, ಶರೀರೆ ಜರ್ಜರಿಭೂತೆ ವ್ಯಾಧಿಗ್ರಸ್ತೆ ಕಲೇವರೆ ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿಹಿ ಅಂತ. ಇದನ್ನು ಹೇಳಿ ಅರ್ಥ ಸಹಿತ ಏನು ಅಂತ ಹೇಳಿದ್ರೆ, ನನ್ನ ದೇಹ ಅಸ್ತವ್ಯಸ್ತವಾಗಿದೆ, ಎಲ್ಲ ಕಾಯಿಲೆಗಳು ಬಂದಿದೆ, ಹಾಗಾಗಿ ಈ ಔಷಧಿಯಲ್ಲಿ ಗಂಗೆ ಸಾನ್ನಿಧ್ಯ ಬಂದು ಆ ಧನ್ವಂತರಿ ದೇವ ನಮ್ಮನ್ನು ಕಾಪಾಡಲಿ ಅಂತ ಚಿಂತನೆ ಮಾಡಿ ಔಷಧಿಯನ್ನು ಸೇವಿಸ್ತಾ ಬನ್ನಿ. ಖಂಡಿತವಾಗ್ಲೂ ಒಳ್ಳೆ ಆರೋಗ್ಯ ನಿಮ್ಮದಾಗುತ್ತೆ, ಸಂಶಯ ಬೇಡ. ಇನ್ನು ಆರೋಗ್ಯ ಬೇಕು ಅನ್ನೋರು ಏನು ಮಾಡಬೇಕು ಅಂತ ಹೇಳಿದ್ರೆ, ಶಕ್ತಿ ಇದ್ದರೆ ಬೆಳ್ಳಿಯ ಲೋಟವನ್ನು ತಗೊಂಡು ನೀರನ್ನು ತುಂಬಿಸಿ ಈ ಮಂತ್ರವನ್ನು ಅಭಿಮಂತ್ರಿಸಿ ಸೇವನೆ ಮಾಡ್ತಾ ಬರೋದ್ರಿಂದ ಒಳ್ಳೆ ಆರೋಗ್ಯ ನಿಮ್ಮದಾಗುತ್ತೆ, ಸಂಶಯ ಬೇಡ ಅಂತ ಹೇಳ್ತಾ, ಧನ್ವಂತರಿ ನಿಮಗೆಲ್ಲ ಒಳ್ಳೇದು ಮಾಡಿ ಅಂತ ಹೇಳ್ತಾ, ಒಳ್ಳೇದಾಗಲಿ ಎಲ್ಲರಿಗೂ. ನಮಸ್ಕಾರ.